ಹಿಸ್ಟ್ರಿಲೇ ಆಗದಿರೋಂಥ ಒಂದು ಘಟನೆ ಈಗ ಆಗಿದೆ. ಆ ಘಟನೆ ಏನು ಅಂದ್ರೆ Bajaj housing finance I P O collection ದುಡ್ಡು ಎಷ್ಟು ಕಲೆಕ್ಷನ್ ಆಗಿದೆ ಅಂದ್ರೆ ಆಲ್ಮೋಸ್ಟ್ ಫಿಫ್ಟಿ ಬಿಲಿಯನ್ ಡಾಲರ್ ಅಷ್ಟು ಕಲೆಕ್ಷನ್ ಆಗಿದೆ ಅಂತೆ. ಇದು sixty five percent extra subscription ಆಗಿದೆ. ಅರವತ್ತಾರರಿಂದ ಎಪ್ಪತ್ತು ರೂಪಾಯಿ ಅಂತ ಏನು ಹೇಳಿದ್ರು, ಎಷ್ಟು ಬೇಕಿತ್ತು, ಆರು ಸಾವಿರದ ಐನೂರು ಕೋಟಿ ಬೇಕಿತ್ತು ಅವ್ರಿಗೆ. ಆದ್ರೆ ಈಗ ಅದಕ್ಕಿಂತ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಅಷ್ಟು ಜಾಸ್ತಿ ಟೈಮ್ ಅಷ್ಟು ಅದು ಸಬ್ಸ್ಕ್ರಿಪ್ಷನ್ ಆಗಿದೆ. ಇದು ಫಿಫ್ಟಿ ಬಿಲಿಯನ್ ಡಾಲರ್ ಅಂದ್ರೆ ಪ್ರಪಂಚದ ಆಲ್ಮೋಸ್ಟ್ ನೂರು ದೇಶಗಳಿಂದ ಜಾಸ್ತಿ ಜಿ ಡಿ ಪಿ ಇದ್ರೊಂದರಲ್ಲೇ ಕಲೆಕ್ಷನ್ ಆಗಿದೆ ಅಂತ ಅರ್ಥ. ಇನ್ನೊಂದು ವಿಷಯ ತಿಳ್ಕೊಳ್ಳಿ, ಇದು ಅಲೋಕೇಶನ್ ನಿಮಗೆ ಎಲ್ಲಿ ಆಗುತ್ತೆ ಇಲ್ಲ ಅಂತ ಸ್ಟೇಟಸ್ ನಾನು ನಿಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬಹುದು. ಇವತ್ತೇ ಅಲೋಕೇಶನ್ ಡೀಟೇಲ್ಸ್ ನಿಮ್ಗೆ ಗೊತ್ತಾಗುತ್ತೆ. ಅಕಸ್ಮಾತ್ ಅಲೋಕೇಶನ್ ಆಗಿದ್ರೆ listing gain almost G M P ನಿಮ್ಗೆ ಅರವತ್ತು ಎಪ್ಪತ್ತು ರೂಪಾಯಿ ಅಂದ್ರೆ ಡಬಲ್ ದುಡ್ಡು ಆಗುತ್ತೆ. ಅರವತ್ತಾರಿಂದ ಎಪ್ಪತ್ತು ರೂಪಾಯಿಲೇನೆ ಅದು ತ್ರೀ ಪಾಯಿಂಟ್ ತ್ರೀ ಎಕ್ಸ್ ಅಷ್ಟು ಜಾಸ್ತಿ ವ್ಯಾಲ್ಯೂಯೇಷನ್ ಇತ್ತು. ಈಗ ಆಲ್ಮೋಸ್ಟ್ ಮತ್ತೆ ಅದು ಡಬಲ್ ಆಗುತ್ತೆ ಅಂದ್ರೆ ಆಲ್ಮೋಸ್ಟ್ ಆರರಿಂದ ಏಳು ಟೈಮ್ಸ್ ಹತ್ರ ವ್ಯಾಲ್ಯೂಯೇಷನ್ ಜಾಸ್ತಿ ಅಂತ ಅರ್ಥ. ಸೊ ನಮಗೆ ಅದು ವ್ಯಾಲ್ಯೂಯೇಷನ್ ಅಲ್ಲಿ ತುಂಬಾ ಜಾಸ್ತಿ ಇರೋದ್ರಿಂದ ಅದು ಅದು ಕಮ್ಮಿ ಕೂಡ ಆಗ್ಬೋದು. ನೀವು ಲಿಸ್ಟಿಂಗ್ ಏನ್ ಸಿಕ್ಕರೆ ನೀವು ಏನ್ ಮಾಡ್ಬೇಕು ಅಂತ ನೀವು ಯೋಚನೆ ಮಾಡಿ. ಇದು ಲಾಂಗ್ ಟೈಮ್ ಹೂಡಿಕೆ ಮಾಡ್ಲಿಕ್ಕೆ ಸೆಕೆಂಡರಿ ಮಾರ್ಕೆಟ್ ಅಲ್ಲಿ ಮತ್ತೆ ಖರೀದಿ ಮಾಡ್ಬೋದು. ಅದು ಬಿದ್ದ ಮೇಲೆ ಅದನ್ನು ಯೋಚನೆ ಮಾಡಿ. ಅದು ನಿಮಗೆ ಡಿಸಿಷನ್ ನಿಮಗೆ ಬಿಟ್ಟಿದ್ದು.